Vishnuvardhan ನಟನೆಯ ಬಂಧನ ಸಿನಿಮಾ ರಿಲೀಸ್ ಆಗಿದ್ದು ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರ ಆಗಸ್ಟ್ ಇಪ್ಪತ್ನಾಲ್ಕರಂದು. ಈ ಸಿನಿಮಾ ರಿಲೀಸ್ ಆಗಿ ನಲವತ್ತು ವರ್ಷಗಳು ಕಳೆದಿವೆ. ಈಗಲೂ ಸಿನಿಮಾ ಅನೇಕರ ಫೇವರಿಟ್ ಎನಿಸಿಕೊಂಡಿದೆ. ಈ ಸಿನಿಮಾದಿಂದ vishnuvardhan ಅವರು ಗೆಲುವಿನ ನಗೆ ಬೀರಿದ್ದರು. vishnuvardhan ನಟನೆಯ ಬಂಧನ ಸಿನಿಮಾ ರಿಲೀಸ್ ಆಗಿ ಆಗಸ್ಟ್ಗೆ ಬರೋಬ್ಬರಿ ನಲವತ್ತು ವರ್ಷ. ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಿಲೀಸ್ ಆದ ಈ ಚಿತ್ರ vishnuvardhan ಅವರ ವೃತ್ತಿ ಜೀವನದಲ್ಲಿ ಪ್ರಮುಖ ಎನಿಸಿಕೊಂಡಿತ್ತು. ಈ ಸಿನಿಮಾದಲ್ಲಿ ವಿಷ್ಣು ಹಾಗೂ ಸುಹಾಸಿನಿ ಕೆಮಿಸ್ಟ್ರಿ ಜನರಿಗೆ ಇಷ್ಟ ಆಯಿತು. ಈ ಚಿತ್ರಕ್ಕೆ ರಾಷ್ಟ್ರ, ರಾಜ್ಯ ಹಾಗೂ ಫಿಲ್ಮ್ಫೇರ್ ಪ್ರಶಸ್ತಿಗಳು ಬಂದವು. ಈ ಚಿತ್ರ ಯಶಸ್ಸು ಕಾಣಬಾರದು ಎಂದು ಅನೇಕರು ಹುನ್ನಾರ ನಡೆಸಿದ್ದರು. ಆದರೆ ಅದನ್ನು ಮೀರಿ ಸಿನಿಮಾ ಗೆಲುವು ಕಂಡಿತ್ತು. ಬಂಧನ ಚಿತ್ರವನ್ನು ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನ ಮಾಡಿದ್ದರು. ಈ ಚಿತ್ರವನ್ನು ಅವರೇ ನಿರ್ಮಾಣ ಕೂಡ ಮಾಡಿದ್ದರು. ಉಷಾ ನವರತ್ನರಾಮ್ ಬರೆದ ಬಂಧನ ಕಾದಂಬರಿ ಆಧರಿಸಿ ಈ ಸಿನಿಮಾ ಮಾಡಲಾಯಿತು. ಈ ಚಿತ್ರಕ್ಕೆ ಈಗ ನಲವತ್ತರ ಸಂಭ್ರಮ. ಈ ಸಿನಿಮಾ ಒಂದು ಸಾವಿರ ಒಂಬೈನೂರ ಎಂಬತ್ತೈದರಲ್ಲಿ ತಮಿಳಿಗೆ ಪ್ರೇಮ ಪಾಶಂ ಹೆಸರಲ್ಲಿ ರಿಮೇಕ್ ಆಯಿತು. ರಾ ನಂದಿನಿ ಎಂಬ ಹೆಸರಲ್ಲಿ ತೆಲುಗಿಗೆ ಈ ಸಿನಿಮಾ ಡಬ್ ಆಯಿತು. ಈ ಚಿತ್ರವನ್ನು ಮಲಯಾಳಂ ಭಾಷೆಗೂ ಡಬ್ ಮಾಡಿ ರಿಲೀಸ್ ಮಾಡಲಾಯಿತು. ಈ ಸಿನಿಮಾದಲ್ಲಿ ಬರೋ ನಂದಿನಿ ಪಾತ್ರ ಸಾಕಷ್ಟು ಜನಪ್ರಿಯತೆ ಪಡೆಯಿತು. ವಿಷ್ಣು ಅಂದಿನ ಕಾಲಕ್ಕೆ ಆಕ್ಷನ್ ಸಿನಿಮಾಗಳನ್ನು ಮಾಡುತ್ತಿದ್ದರು. ಅವರು ಲವ್ ಸ್ಟೋರಿ ಸಿನಿಮಾ ಮಾಡುತ್ತಾರೆ ಎಂದಾಗ ಅನೇಕರು ನಕ್ಕಿದ್ದರಂತೆ. ಅವರೆಲ್ಲರಿಗೂ ಬಂಧನ ಸಿನಿಮಾದಿಂದ ಉತ್ತರ ಸಿಕ್ಕಿತ್ತು. ಇಪ್ಪತ್ತೈದು ಕೇಂದ್ರಗಳಲ್ಲಿ ಈ ಸಿನಿಮಾ ಇಪ್ಪತ್ತೈದು ವಾರ ಪ್ರದರ್ಶನ ಕಂಡಿತ್ತು. ಈ ಸಿನಿಮಾ ಯಶಸ್ವಿ ಪ್ರದರ್ಶನ ಕಾಣುತ್ತಿದ್ದರೂ ಸಿನಿಮಾನ ತೆಗೆಸಲಾಯಿತು. ಈ ಸಿನಿಮಾಗೆ ಯಶಸ್ಸು ಸಿಗಬಾರದು ಎಂದು ಕೆಲವರು ಬಂದ ಪ್ರೇಕ್ಷಕರಿಗೆ ಥಿಯೇಟರ್ನಲ್ಲಿ ಖಾರದ ಪುಡಿ ಎರಚಿದ್ದರು. ಕೆಲವರು ಬ್ಲೇಡ್ನಲ್ಲಿ ಹೊಡೆಯುವ ಕೆಲಸ ಕೂಡ ಮಾಡಿದರು. ಆದಾಗ್ಯೂ ಸಿನಿಮಾ ಗೆದ್ದಿತ್ತು. vishnuvardhan ಅವರಿಗೆ ಕಪಾಳಕ್ಕೆ ಹೊಡೆಯೋ ದೃಶ್ಯ ಇತ್ತು. ಇದನ್ನು ಮಾಡೋಕೆ ಸುಹಾಸಿನಿ ಒಪ್ಪಿರಲಿಲ್ಲ. vishnuvardhanಗೆ ಕಪಾಳಕ್ಕೆ ಹೊಡೆಯೋ ದೃಶ್ಯ ಇಟ್ಟಿದ್ದೀರಲ್ಲ ಎಂದು ರಾಜೇಂದ್ರ ಸಿಂಗ್ ಬಾಬು ಜೊತೆ ಸುಹಾಸಿನಿ ಶೂಟಿಂಗ್ನ ಮೊದಲ ದಿನವೇ ಜಗಳ ಕೂಡ ಮಾಡಿದ್ದರು. ವಿಷ್ಣು ಅಭಿಮಾನಿಗಳು ಹಾಗೂ ಸಿನಿಪ್ರಿಯರು ಈ ಚಿತ್ರವನ್ನು ಈಗ ನೆನಪಿಸಿಕೊಳ್ಳುತ್ತಿದ್ದಾರೆ. hrudaya geethe ಚಿತ್ರವು ನಟ vishnuvardhan ಕೆರಿಯರ್ನಲ್ಲಿ ಬಂದಿರುವ ಅತ್ಯುತ್ತಮ ಚಿತ್ರಗಳಲ್ಲಿ ಒಂದು. ಈ ಚಿತ್ರದ ಹಾಡುಗಳು ಕೂಡ ಬಹಳಷ್ಟು ಜನಪ್ರಿಯವಾಗಿದ್ದವು. ಅಷ್ಟೇ ಅಲ್ಲ, ನಟ vishnuvardhan ಅವರು ಈ ಚಿತ್ರದಲ್ಲಿ ಮಾಡಿದ್ದ ಪಾತ್ರ ಕೂಡ ಬಹಳಷ್ಟು ಜನರಿಗೆ ಇಷ್ಟವಾಗಿದ್ದವು. ಪಗಲಾ ಕಹೀನ್ ಕಾ ಹೆಸರಿನ ಹಿಂದಿ ಚಿತ್ರದ ಪ್ರೇರಣೆಯಿಂದ ಮಾಡಿದಂಥ ಕನ್ನಡ ಸಿನಿಮಾ ಈ hrudaya geethe ಎನ್ನುವುದು ಬಹಳಷ್ಟು ಜನರಿಗೆ ಗೊತ್ತಿರುವ ಸಂಗತಿ.
ಬಾಲಿವುಡ್ ಸಿನಿರಂಗದ ಪಗಲಾ ಕಹೀನ್ ಕಾ ಚಿತ್ರದಲ್ಲಿ ಶಮ್ಮಿ ಕಪೂರ್ ನಾಯಕರಾಗಿ ನಟಿಸಿದ್ದರು. ಆ ಪಾತ್ರವನ್ನು ಕನ್ನಡದ ನಿರ್ದೇಶಕರಾದ ಭಾರ್ಗವ ಅವರು ತುಂಬಾ ಇಷ್ಟಪಟ್ಟಿದ್ದರಂತೆ. ಅದೇ ರೀತಿ ಕನ್ನಡದಲ್ಲಿ ಬಲೆ ಹುಚ್ಚು ಸಿನಿಮಾದಲ್ಲಿ ಡಾ rajkumar ಅವರು ನಟಿಸಿದ್ದ ಪಾತ್ರ ಕೂಡ ಭಾರ್ಗವ ಅವರಿಗೆ ತುಂಬಾ ಇಷ್ಟವಾಗಿತ್ತಂತೆ. ನಾನು ಕೂಡ ಇದೇ ತರದ ಪಾತ್ರವನ್ನು ಸೃಷ್ಟಿಸಿ ಕನ್ನಡ ಸಿನಿ ಪ್ರೇಕ್ಷಕರಿಗೆ ತಲುಪಿಸಬೇಕು ಎಂದು ಕನಸು ಕಂಡಿದ್ದರಂತೆ ಭಾರ್ಗವ ಅವರು. ಅದರಂತೆ ಬಹಳಷ್ಟು ಕತೆ ಕೇಳಿದ್ದ ಭಾರ್ಗವ ಅವರಿಗೆ ಹೃದಯಗೀತೆ ಎಂಬ ಕತೆ ತುಂಬಾ ಇಷ್ಟವಾಯಿತು. ಭಾರ್ಗವ ಅವರು ತಾವು ಇಷ್ಟಪಟ್ಟಿದ್ದ ಹುಚ್ಚನ ಪಾತ್ರವನ್ನು ನಟ vishnuvardhan ಅವರಿಂದ ಮಾಡಿಸಿ ತಮ್ಮ ಆಸೆಯನ್ನು ಆ ಮೂಲಕ ನೆರವೇರಿಸಿಕೊಂಡರು ಎನ್ನಬಹುದು. ಹೀಗೆ ಡಾ ರಾಜ್ ನಟನೆಯ ಬಲೆ ಹುಚ್ಚು ಸಿನಿಮಾ ಡಾ ವಿಷ್ಣು ಅವರ ಹೃದಯಗೀತೆ ಸಿನಿಮಾ ಬರಲು ಪರೋಕ್ಷವಾಗಿ ಕಾರಣವಾಯಿತು ಎನ್ನಬಹುದು. ಜೊತೆಗೆ ಹಾಲಿವುಡ್ನಲ್ಲಿ ಬಂದಿದ್ದ ಕೋಮಾ ಸಿನಿಮಾ ಕೂಡ ಈ ಹೃದಯಗೀತೆ ಸಿನಿಮಾಗೆ ಪ್ರೇರಣೆಯಾಗಿದೆ. ಕಾರಣ, ಆ ಚಿತ್ರದಲ್ಲಿ ಆಸ್ಪತ್ರೆಗಳಲ್ಲಿ ಮಾನಸಿಕ ರೋಗಿಗಳನ್ನು ಬಳಸಿಕೊಂಡು ಅಂಗಾಂಗ ಮಾಫಿಯಾ ಮಾಡುತ್ತಿರುವ ಕತೆ ಇದೆ. ಆ ಚಿತ್ರದ ಕಥೆಯನ್ನು ಕೂಡ ಹೃದಯಗೀತೆ ಚಿತ್ರದ ಕತೆಗೆ ಭಾರ್ಗವ ಅವರು ಪ್ರೇರಣೆಯಾಗಿ ಇಟ್ಟುಕೊಂಡಿದ್ದರಂತೆ. ಒಟ್ಟಿನಲ್ಲಿ ಡಾ rajkumar ಮಾಡಿದ್ದ ಪಾತ್ರವನ್ನು ಭಾರ್ಗವ ಅವರು ನಟ vishnuvardhan ಅವರಿಂದಲೂ ಮಾಡಿಸಿ ಚಿತ್ರವನ್ನು ಗೆಲ್ಲಿಸಿದ್ದು ಈಗ ಇತಿಹಾಸ. ಕನ್ನಡ ಚಿತ್ರರಂಗದಲ್ಲಿ ಸ್ನೇಹ ಎಂದಾಕ್ಷಣ ನೆನಪಾಗುವುದು vishnuvardhan ಹಾಗೂ ambarish. ಇವತ್ತು ಅವರಿಬ್ಬರೂ ನಮ್ಮೊಂದಿಗಿಲ್ಲ, ಆದರೆ ತಮ್ಮ ಸಿನಿಮಾಗಳು ಹಾಗೂ ಸರಳ ಸಜ್ಜನ ವ್ಯಕ್ತಿತ್ವದಿಂದ ಸದಾ ನೆನಪಿನಲ್ಲಿ ಉಳಿಯುತ್ತಾರೆ. ನಾಗರಹಾವು ಸಿನಿಮಾ ಸಮಯದಿಂದ ಶುರುವಾದ ಇಬ್ಬರ ಸ್ನೇಹ ಇಹಲೋಕ ತ್ಯಜಿಸುವರೆಗೂ ಮುಂದುವರೆದಿತ್ತು. ಮೊದಲ ಚಿತ್ರದಲ್ಲಿ ಇಬ್ಬರು ಹೀರೋ ವಿಲನ್ ಆಗಿ ಕಾಣಿಸಿಕೊಂಡಿದ್ದರು. ಆದರೆ ಜೀವನದುದ್ದಕ್ಕೂ ಇಬ್ಬರೂ ಒಂದೇ ತಾಯಿಯ ಮಕ್ಕಳಂತೆ ಬಹಳ ಆತ್ಮೀಯವಾಗಿ ಬಾಳಿ ಬದುಕಿದರು. ಸ್ನೇಹಕ್ಕೆ ಮತ್ತೊಂದು ಹೆಸರು ಎನ್ನುವಂತಿದ್ದರು. ಹಾಗ್ನೋಡಿದ್ದರೆ ವಿಷ್ಣು, ಅಂಬಿ ಒಬ್ಬರು ಗುಣ ಸ್ವಭಾವಗಳು ಬೇರೆ ಬೇರೆಯಾಗಿತ್ತು. ಆದರೆ ಇಬ್ಬರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿದ್ದರು. ಸಾಮಾನ್ಯವಾಗಿ ಸಮಾನ ಮನಸ್ಕರ ನಡುವೆ ಆತ್ಮೀಯ ಸ್ನೇಹ ಸಾಧ್ಯ ಎನ್ನುತ್ತಾರೆ. ಉತ್ತರ ಧ್ರುವ ದಕ್ಷಿಣ ಧ್ರುವದಂತಿದ್ದ ಇವರಿಬ್ಬರೂ ಆಪ್ತ ಮಿತ್ರರಾಗಿದ್ದರು. ಹಾಗಂತ ಇಬ್ಬರೂ ಒಬ್ಬರನ್ನೊಬ್ಬರು ಬದಲಾಯಿಸುವ ಗೋಜಿಗೆ ಹೋಗಲಿಲ್ಲ. ತಾವು ಇದ್ದಂತೆಯೇ ಇಬ್ಬರೂ ಒಬ್ಬರನ್ನೊಬ್ಬರು ಹಚ್ಚಿಕೊಂಡಿದ್ದರು. ambarish ಬಗ್ಗೆ vishnuvardhanಗೆ ಬಹಳ ಕೇರಿಂಗ್ ಇತ್ತು. ರೆಬಲ್ ಸ್ಟಾರ್ ಬೆಳವಣಿಗೆಯನ್ನು ಸಾಹಸಸಿಂಹ ಆನಂದಿಸುತ್ತಿದ್ದರು. ಒಂದ್ ಕಡೆ ಒರಟು, ಮಾಂಸಾಹಾರಿ, ಜಾಲಿ, ಉಡಾಫೆ, ಪಬ್ಬು ಪಾರ್ಟಿ, ಕುದುರೆ ರೇಸ್ ಎನ್ನುತ್ತಿದ್ದ ಅಂಬಿ. ಮತ್ತೊಂದು ಕಡೆ ಸಸ್ಯಾಹಾರಿ, ಆಧ್ಯಾತ್ಮ, ಶಾಂತ ಸ್ವಭಾವದ ವಿಷ್ಣು. ಅವರಿಬ್ಬರ ನಡುವೆ ಸ್ನೇಹ ಎನ್ನುವ ಬಂಧ ಬಹಳ ಹತ್ತಿರವಾಗಿಸಿಬಿಟ್ಟಿತು. ಒಬ್ಬರನ್ನೊಬ್ಬರು ಬಿಟ್ಟುಕೊಡುತ್ತಿರಲಿಲ್ಲ. ವಿಷ್ಣುಗಾಗಿ ಏನು ಮಾಡಲು ಸಿದ್ಧ ಎನ್ನುವಂತಿದ್ದರು ambarish. ಸ್ನೇಹಿತನ ಬಗ್ಗೆ ಅಷ್ಟೇ ಕಾಳಜಿ ದಾದಾಗೆ ಇರುತ್ತಿತ್ತು. ಅಂಬಿ ವಿಷ್ಣು ಸ್ನೇಹ ಒಡನಾಟದ ಬಗ್ಗೆ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಟಿವಿ ಒಂಬತ್ತು ಸಂದರ್ಶನದಲ್ಲಿ ಒಮ್ಮೆ ಮಾತನಾಡಿದರು. ವಿಷ್ಣು ಅಂಬಿ ಜಗಳ ಚೆನ್ನಾಗಿ ಇರುತ್ತಿತ್ತು. ಪೇಪರ್ ಓದೋ, ಇವತ್ತು ಡೆಲ್ಲಿಯಲ್ಲಿ ಏನಾಗಿದೆ ನೋಡ್ಕೊಳ್ಳೋ ಎಂದು ವಿಷ್ಣು ಪೇಪರ್ ತಂದು ಕೊಡುತ್ತಿದ್ದರು.
ಆಗ ambarish ಏ ಹೋಗೋ ಎಂದು ಬಿಡುತ್ತಿದ್ದರು. ಒಮ್ಮೆ ambarish ಕೇಂದ್ರ ಸಚಿವರಾಗಿ ದೆಹಲಿಗೆ ಹೋಗಿ ಬಂದಿದ್ದರು. ಇನ್ನೂ ಆಫೀಸ್ ಕೂಡ ತಗೊಂಡಿರಲಿಲ್ಲ. ಆಗ ವಿಷ್ಣು ಸಲಹೆ ಕೊಡುತ್ತಿದ್ದರು. ಒಳ್ಳೆ ಆಫೀಸ್ ತಗೋ, ಇಬ್ಬರನ್ನು ಜೊತೆಗಿಟ್ಟುಕೋ, ಒಬ್ಬರು ಎಲ್ಲಾ ಪೇಪರ್ ಓದಿ ಏನೆಲ್ಲ ಆಗಿದೆ ಎಂದು ಹೇಳಬೇಕು, ಅದನ್ನು ಕೇಳಿಸಿಕೊಂಡು ಹೋಗಿ ಲೋಕಸಭೆಯಲ್ಲಿ ಮಾತಾಡು ಎಂದು ಕಾಳಜಿಯಿಂದ ವಿಷ್ಣು ಹೇಳುತ್ತಿದ್ದರು. ಅದ್ಯಾವುದೋ ಪಬ್ಗೆ ಚಡ್ಡಿ ಹಾಕೊಂಡು ಹೋಗ್ಬಿಟ್ಟಿದ್ದೆ ಅಂತೆ, ನೀನು ಮಿನಿಸ್ಟರ್ ಹಂಗೆಲ್ಲ ಹೋಗಬಾರದು ಎಂದು ಪ್ರೀತಿಯಿಂದ ವಿಷ್ಣು ಗದರಿದ್ದರು. ಅದಕ್ಕೆ ಶುರುವಾಯ್ತಪ್ಪ ಇನ್ನೊಂದು ಒಳ್ಳೆ ಕತೆ ಎಂದು ಅಂಬಿ ಅಂದಿದ್ದರು. ambarish ಅವರ ಸ್ವೇಚ್ಛಾ ಪ್ರವೃತ್ತಿಯಿಂದ ಆತನಿಗೆ ತೊಂದರೆ ಆಗಬಾರದು, ಸುದ್ದಿ ಆಗಬಾರದು ಎಂದು ವಿಷ್ಣು ಕಾಳಜಿಯಾಗಿತ್ತು. ಅಂಬಿ ಮಂತ್ರಿ ಆದಾಗ ವಿಷ್ಣು ಬಹಳ ಸಂತಸಪಟ್ಟಿದ್ದರು. ಆಗಾಗ್ಗೆ ಭೇಟಿ ಮಾಡುತ್ತಿದ್ದರು ಏ ಎಂದು ನಾಗತಿಹಳ್ಳಿ ಹೇಳಿದ್ದರು. ಇನ್ನು ಹಿರಿಯ ನಟ ದೊಡ್ಡಣ್ಣ ಸಹ ಅಂಬಿ ವಿಷ್ಣು ಇಬ್ಬರನ್ನೂ ಹತ್ತಿರದಿಂದ ನೋಡಿದವರು. ದೊಡ್ಡಣ್ಣ ಮಾತನಾಡಿ, ಸಮುದ್ರದ ಉಪ್ಪು, ಬೆಟ್ಟದ ನೆಲ್ಲಿನಕಾಯಿ ಎತ್ತಣದಿಂದ ಎತ್ತಣ ಸಂಬಂಧ, ಅವೆರಡು ಸೇರಿದರೆ ಒಳ್ಳೆ ಉಪ್ಪಿನಕಾಯಿ ಆಗುತ್ತದೆ. ಅಂಬಿ ವಿಷ್ಣು ಸೇರಿದರೆ ಅನ್ಯೋನ್ಯತೆ ಮೂಡುತ್ತಿತ್ತು. ಆ ದಿನಗಳನ್ನು ಮರೆಯಲು ಸಾಧ್ಯವಿಲ್ಲ. ವಿಷ್ಣು ಮಾತಿಗೆ ಅಂಬಿ ಹೆಚ್ಚು ಬೆಲೆ ಕೊಡುತ್ತಿದ್ದರು. ವಿಷ್ಣು ನನ್ನನ್ನು ಕರೆದು ದೊಡ್ಡು ಗೌಡ ಉದಾಸೀನ ಜಾಸ್ತಿ, ನೀನು ಕರೆಕ್ಟ್ ಆಗಿ ನೋಡ್ಕೋಬೇಕು ಎಂದು ನನಗೆ ಹೇಳುತ್ತಿದ್ದರು ಏ ಎಂದು ದೊಡ್ಡಣ್ಣ ಹೇಳಿದ್ದರು.